ಮೊದಲು ನೆನಪಿಟ್ಕೊಳ್ರಿ, ನಮ್ಮ ರೈತರು ಬೇಕಾ ಬೇಕಾ ನೆಕ್ಸ್ಟ್ ನೀವು ಎಂ ಎಲ್ ಎ ಆಗ್ಬೇಕಂದ್ರ ಗೊತ್ತಾಯ್ತಾ? ನಾವು ರೈತರ ಮಕ್ಕಳು ಜಾಸ್ತಿ ಮಾತಾಡಿದ್ರೆ ಇವ್ರು ಬಹಳ ಹಾರಾಡ್ತಾರ, ಕೈಕಾಲು ಕಟ್ ಮಾಡ್ಬಿಡ್ಬೇಕು ಇವ್ರನ್ನ ಅಂತಾರ. ಹೆದರ ಮಕ್ಕಳಲ್ಲ, ನಾವು ಏನ್ ಬೇಕಾದ್ ಮಾಡ್ಕೊಂತೀರಿ ಮಾಡ್ಕೇಳ್ರಿ, ನಮ್ಮಿಂದ ನೀವು ಅದಿರಿ. ರೈತರ ಭೂಮಿ ತಾಯಿ ನಂಬಿಕೆ ಅಂತ ಬದುಕ್ತೇವೆ ನಾವು, ನಿಮ್ಮಂಗ ಹೋಟಿ ನಂಬಿಕೆ ಅಂತ ಬದುಕಾಕತ್ತಿಲ್ರಿ, ಗೊತ್ತಾಯ್ತಾ? ಸಿದ್ದರಾಮಯ್ಯ ಸಾಹೇಬ್ರೆ, ಈ ಹೋರಾಟಕ್ಕೆ ರೈತ ಪರ ಹೋರಾಟಕ್ಕೆ ಹೋದ್ರ ಟಿಕೆಟ ಕೊಡಂಗಿಲ್ಲ ನೆಕ್ಸ್ಟ್ ಮಂಜುಳಾ ಪೂಜಾರಿಗೆ ಅಂದ್ರು. ನಿನ್ ಟಿಕೆಟ ಬೇಡ ನನ್ಗ, ನನ್ನ ರೈತರು ಬೇಕು, ನಮ್ಮ ರೈತರು ಬೇಕು. ನಾವು ನೋಡಿದ್ವಿ ರೈತ ಪರ ಜನ ಪರ ಅಂತ ನಾವು ಕೇಳ್ತಾ ಇದ್ವಿ. ಇವತ್ತಿನ ದಿನ ನಮ್ಮ ರೈತರನ್ನ ಬಿಸಿಲಾಗ ನಾಲ್ಕೈದು ದಿನ ಕುಂದ್ರಸಕ್ ಹಚ್ಚಿರ್ಲ, ಉಪವಾಸ ವನವಾಸ ಕಟಾವ್ ಬಂದಾವ ಕಬ್ಬು. ರೈತರಿಗೆ ಟೈಮ್ ಹಾಳು ಮಾಡಿದಿರಲ್ಲ ನೀವು. ರೈತರ ಕಣ್ಣೀರ್ ನಿಮ್ಗ ಯಾವತ್ತು ಬಿಡೋದಿಲ್ಲ, ತಟ್ಟಗದಂತ ಹೇಳಕ್ ಇಷ್ಟ ಪಡ್ತೀನಿ ಗೊತ್ತಾ? ಅಣ್ಣ ತಮ್ಮಂದ್ರೆ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನೀವು ಭಾಗವಹಿಸಬೇಕು, ರೈತ ಸಂಘಟನೆಗಳು ಒಂದಾಗ್ಬೇಕು. ನಾನು ಬೇರೆ ನೀನು ಬೇರೆ ಅನ್ನಬೇಡ್ರಿ ಅಂತಂದ್ರೆ ರೈತರ ಮಕ್ಕಳನ್ನ ಕಾಲ್ ಹಿಡಿದು ಎಳೆಯಕ್ ಬರ್ತಾರ. ಕುಗ್ಗಬೇಡ್ರಿ, ಕುಗ್ಗಬೇಡ್ರಿ. ನಾವು ಉತ್ತರ ಕರ್ನಾಟಕ ಗಂಡಿದೀಯ ಧೀರರು ಶೂರರು, ನಾವು ಬ್ರಿಟಿಷರ್ನ ಹೊಡೆದು ಓಡಿಸ್ತಂತಾರ. ನಾವು ರೈತರ ರೈತರ ಮಕ್ಕಳಿಗೆ ಬೇಡಿಕೆ ಎಲ್ಲ ಕೇಳಿ ಇಸ್ಕೋಬೇಕ ನಿಮಗ. ನಾವು ಕೊಡಕ್ಕಾಗಂಗಿಲ್ಲ. ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಟ್ರಂತ ಇನ್ನು ಮುನ್ನೂರು ರೂಪಾಯಿ ಕೊಟ್ರೆ ನಿಮ್ ಖಜಾನೆ ಕಮ್ಮಿ ಆಗಿತ್ತನ್ರಿ? ತೆಗೀರಿ ತೆಗೀರಿ ತೆಗೀರಿ. ಫಾರ್ಚುನರ್ ಕಾರ್ ಯಾರ್ದದ? ನಮ್ಮ ರೈತರದ, ರೈತರ ರೊಕ್ಕ. ನಾವು ಕಟ್ಟ ಟ್ಯಾಕ್ಸ್ ನೀವು ಬದುಕಾಕತ್ತೀರಿ, ನೀವು ಶೋಕಿ ಮಾಡಾಕತ್ತೀರಿ ರಾಜಕಾರಣಿಗಳೇ, ಫ್ಯಾಕ್ಟ್ರಿ ಮಾಲೀಕರೇ. ನಿಮ್ಗ ಹೋರಾಟ ಮಾಡಿ ಏನ್ ಕಷ್ಟಪಟ್ಟು ಬೆವರು ಸುರಿಸಿ ನೀವೇನಾದ್ರೂ ಅಧಿಕಾರಕ್ಕೆ ಬಂದಿದ್ರ, ಫ್ಯಾಕ್ಟ್ರಿ ಕಟ್ಟಿದ್ರ ರೈತರ ಕಷ್ಟ ಗೊತ್ತಾಕಿತ್ತ. ಅದ್ಯಾವ್ದು ಇಲ್ಲ ನಿಮ್ಮಲ್ಲೇ, ಕಷ್ಟನ ಪಟ್ಟಿಲ್ಲ ಅಂತ ನಾ ಅನ್ಕಂತೇನಿ, ಗೊತ್ತಾಯ್ತಾ? ಬಂದು ರೈತರಿಗೆ ಸಮಾಧಾನದ ಮಾತ ಆಯ್ತಪ್ಪ ನಿಮ್ಮಿಂದ ನಾವು ಅಂತಂದು ನಮ್ಮ ರೈತರ ಬೇಡಿಕೆಗಳ ಈಡೇರಿಸಿದ್ರೆ ನಿಮ್ಮಂತ ದೇವ್ರ ಯಾರಿಲ್ಲ ಅಂತ ನಾವು ಏನಂತೀರಿ ಅಣ್ಣ ತಮ್ಮಂದ್ರೆ? ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ನೀವೆಲ್ಲರೂ ಭಾಗವಹಿಸ್ಬೇಕು. ಈ ನಮಗೆ ಬೇಡಿಕೆ ಈಡೇರ್ಸೋತನ ನಾವು ಭೂಮಿ ಬಿಟ್ಟು ಎದ್ದೇಳ್ಬಾರ್ದಂತ ಛಲ ತೊಡೋಣ. ಏನಂತೀರಿ ಅಂತಂದ್ರೆ? ನಾವು ಬರೋಣ. ನಮಗ ನಮ್ಮ ರೈತರು ಮುಖ್ಯ. ನಾವು ನಮ್ಮ ತಾಯಿ ಭೂಮಿ ತಾಯಿ ನಂಬಿಕೆ ಬದುಕ ರೈತರ ಮಕ್ಕಳು. ಕಬ್ಬಿಗೆ ಒಳ್ಳೆ ಸೂಕ್ತವಾದ ಬೆಂಬಲ ಬೆಲೆ ಕೊಟ್ಟ ಮೇಲೆ ನಾವು ಎದ್ದೇಳೋಣ. ಒಂದು ಹಠ ಇರ್ಬೇಕಂತಂದ್ರೆ ನಾಳಿನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಮಹಿಳೆಯರು ಬರಬೇಕು, ಅಣ್ಣ ತಮ್ಮಂದ್ರು ಬರಬೇಕು.
ಈಗ ರಾಯಬಾಗ್ ತಾಲೂಕಿಂದ ಪರಮ ಪೂಜ್ಯ ಕಾಡಯ್ಯ ಸ್ವಾಮೀಜಿಯವರು ನಮ್ಮ ಜಿಲ್ಲೆಯ ಗೌರವ ಅಧ್ಯಕ್ಷರು ಬರ್ತಾ ಇದ್ದಾರೆ. ಸೊ ಅದೇ ಬಿಡ್ರಿ, ಅವ್ರಿಗೆ ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡ್ರಿ. ಅವ್ರ ಜೊತೆ ಜೊತೆಯಲ್ಲಿ ಹುಕ್ಕೇರಿ ತಾಲೂಕಿನ ದಾನಮ್ಮ ದೇವಿಯ ಒಂದು ಆರಾಧಕರು, ಜಿಲ್ಲಾ ಮಹಿಳಾ ಸಂಘದ ರೈತ ಮಹಿಳೆ ಗೌರವ ಅಧ್ಯಕ್ಷರು, ಅವರು ಚಪ್ಪಾಳೆ ಮುಖಾಂತರ ಸ್ವಾಗತ ಮಾಡೋಣ. ಅವರಿಗೆ ವೇದಿಕೆ ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಡ್ರಿ. ಕಡೆ ಬೀರಪ್ಪನ ಸ್ವಲ್ಪ ನಮ್ಮವ್ರ ಸಾರ್ ತಾಗಿಡ್ರಿ, ನಮ್ಮವ್ರ ತಾಗಿಡ್ರಿ. ಇಂಥ ಮಹಾತ್ಮರು, ಇಂಥ ತಾಯಂದಿರು ಇವರೆಲ್ಲರೂ ತಾಲೂಕು ತಾಲೂಕಿನಿಂದ ಬರತ್ತಾರು. ಗುರೂಜಿ ಈಚೆ ಬರ್ರಿ. ಸರಿ ಸರಿ. ಈಗ ನೋಡ್ರಿ, ಹುಕ್ಕೇರಿ ತಾಲೂಕಿನ ಹುಲಿ ಒಂದು ಸಾವಿರ ರೊಟ್ಟಿ ಕೊಟ್ಟೈತೆ, ಅವನು ಯಾರು ಕರೆದಿಲ್ಲ. ಇನ್ನೊಂದು ಚಪ್ಪಾಳೆ ಹೊಡ್ರಿ. ಈಗ ಸ್ವಂತ ಒಂದು ಸಾವಿರ ರೂಪಾಯಿ ಎರಡ್ ಸಾವಿರ ಕೊಟ್ಟು ಬಾಡಿಗೆ ಮಾಡ್ಕೊಂಡ ನನ್ನ ಅಂತಂಬ್ರು ಕೂತಾರೋ, ನನ್ನ ರೈತ ಕುಲ ಬೀಜ ಕೂತೈತಿ, ಅವ್ರಿಗೆ ಹೊಟ್ಟಿಗೆ ಅನ್ನ ಹಾಕುವಂತ ಬಂದಾನು. ಹಿಂದುಗಳಿಗೆ ಭಗವಂತ ನಮ್ಮ ನಿಮ್ಮೆಲ್ಲರ ಪರವಾಗಿ ಆರೋಗ್ಯ ಆಯುಷ್ಯ ಐಶ್ವರ್ಯ ಕೊಟ್ಟ ಇನ್ನೂ ಹೆಚ್ಚು ದಾನ ಮಾಡುವಂತ ಕೈ ಒಂದು ಆಗಲ್ಲ ಅಂತ ಹೇಳಿ ನಿಮ್ಮ ಮುಖಾಂತರ ಚಪ್ಪಾಳೆ ಮುಖಾಂತರ ಸ್ವಾಗತ.